ಮೀನಾಕ ಮಾತಾಡ್ತಾ ಕೂತ್ರೆ ಇಲ್ಲೇ ಟೈಮ್ ಆಗುತ್ತೆ. ನಾವು ಇವಾಗ ಜಲ್ದಿ ಹೋಗ್ಬೇಕು ಮೀನಾಕ. ಹೇಗಾದ್ರೂ ಮಾಡಿ ಹೊರತು ಇದನ್ನ ಬಿಚ್ಚು ಕೀ ತೆಗಿಯಕ್ಕ. ಜಲ್ದಿ ನಡೀರಿ ಹೋಗೋಣ. ರಾಜು ಅವರೇ, ನಿಮ್ಗೆ ನಡೆಯಕ್ಕಾಗತ್ತಲ್ವಾ ರಾಜನ? ಹೌದು ಸಂಗೀತ, ತೆಗಿತೀನಿ, ಪಟ್ಟಂತ ತೆಗಿತೀನಿ.
ನೋಡಬೇಕು, ಇಲ್ಲೇ ಕೂತು ಕೂತು ಒಂದು ತಿಂಗಳಾಯಿತು. ಇವಾಗ ಎದ್ದೇಳಕ್ಕೆ ಬರುತ್ತಾ ಇಲ್ವೋ ಅನ್ನೋದು ಏನು ಗೊತ್ತು, ನೋಡಬೇಕು. ಆದರೆ ನನ್ನ ಕೈಯಲ್ಲಿ ಓಡೋ ಶಕ್ತಿ ಎಲ್ಲ ಇಲ್ಲ. ಸರಿಯಾಗಿ ನಾನು ಊಟನೂ ಮಾಡಿಲ್ಲ, ಹಾಗಾಗಿ ನನಗೆ ಓಡೋದಕ್ಕೆಲ್ಲ ಆಗಲ್ಲ.
ಅಯ್ಯೋ ಅಕ್ಕ, ಸಂಜು ಏನೋ ಕ್ಲೂ ಕೊಡ್ತಾ ಇದ್ದಾನೆ. ಏನಾದ್ರೂ ಅವನು ಬಾಡಿ ಗಾರ್ಡ್ ಬರ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಬೇಗ ಅಕ್ಕ, ಬೇಗ, ನಾವು ಇಲ್ಲಿಂದ ಹೋಗ್ಬೇಕು, ಬೇಗ. ಬಂತು ಬಂತು, ತಡಿ ರಾಜವ್ರೆ, ಎದ್ದೇಳಿ ಹೋಗೋಣ. ಕೈ ಕುಡೀಲಿ, ಹಿಡ್ಕೋತೀನಿ. ಅಯ್ಯೋ ಸಂಗೀತ, ಯಾವ ಕಡೆ ಹೋಗೋದು ಇವಾಗ ಗೊತ್ತೇ ಆಗ್ತಾ ಇಲ್ವಲ್ಲ. ಈ ಸೈಡ್ ಬಾ ಹೋಗೋಣ. ಈ ಸೈಡ್ ಏನೋ ಬಾಗಿಲು ಇದ್ದಾಗಿದೆ, ಇದನ್ನ ಹೇಗಾದ್ರೂ ನಾವು ತೆಗಿಬೇಕಲ್ಲ. ಏನಾದ್ರೂ ಮಾಡು ಸಂಗೀತ, ಇಲ್ಲ ಇವ್ರನ್ನ ಹಿಡ್ಕೋ, ನಾನು ಈ ಥರ ಮಾಡೇ ಮಾಡ್ತೀನಿ. ಸರಿ ಅಕ್ಕ. ಅಕ್ಕ ಹಿಂಗೆ ಹೋಗೋಣ ಬನ್ನಿ, ಅವನೇನಾದ್ರೂ ಈ ಕಡೆಯಿಂದ ಬರ್ತಾ ಇರ್ಬೋದು. ರಾಜವ್ರೆ, ರಾಜವ್ರೆ, ಅವನು ಯಾವ ಕಡೆಯಿಂದ ಬರ್ತಾನೆ?
ಸಂಗೀತ, ಅವನು ಯಾವಾಗಲೂ ಈ ಕಡೆಯಿಂದ ಬರೋದು. ನಾವು ಅಲ್ಲಿ ಕಿಚನ್ ಇದೆಯಲ್ಲ, ಆ ಕಡೆಯಿಂದ ಹೋಗೋಣ. ಅಲ್ಲಿಂದ ಆದರೆ ಯಾರೋ ಅವನು ಬರಲ್ಲ, ಅವ್ನು ಬರೋದೇ ಈ ಕಡೆಯಿಂದ. ನಡೀರಿ ಹೋಗೋಣ.
ಹೌದಾ, ಸರಿ ನಡಿ ರಾಜವ್ರೆ. ಅಕ್ಕ, ಅವನು ಇನ್ನು ಆ ಕಡೆ ಇದ್ದಾನೆ ಅಕ್ಕ, ಕಾಣಿಸ್ತಾ ಇದ್ದಾನೆ. ನಾವು ಬೇಗ ಹೋಗ್ಬೇಕು ಅಕ್ಕ, ಸಿಕ್ಕಾಕೊಂಡ್ರೆ ನಮ್ಮ ಕತೆ ಅಷ್ಟೇ. ಅವ್ನು ನೋಡಕ್ಕೆ ಹೇಗಿದ್ದಾನೆ ಗೊತ್ತಾ ಅಕ್ಕ? ಒಳ್ಳೆ ದಾಂಡಿಗನ್ ಥರ ಇದ್ದಾನೆ. ಮಾ, ಅವ್ನು ನೋಡಿದ್ರೆ ಭಯ ಆಗುತ್ತೆ. ಬನ್ನಿ ಮೀನಕ್ಕ, ಜಲ್ದಿ ಹೋಗೋಣ. ಸರಿ ಮತ್ತೆ ಬೇಗ ನಡಿ. ಅವ್ನು ಬಂದ್ರೆ ಮತ್ತೆ ಸಿಕ್ಕಾಕೊಂಡ್ರೆ ಇವ್ರ ಕೈಯಲ್ಲಿ ಮೊದಲೇ ಓಡೋಕ್ಕಾಗ್ತಾ ಇಲ್ಲ. ಮುಂದೆ ಎಲ್ಲೋ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಓಡಿದ್ರೆ ಆಯ್ತು. ಇವಾಗ ನಡಿ.
ಅಯ್ಯೋ, ಇವನೆಲ್ಲೋದ? ಇಲ್ಲೇ ಇದ್ನಲ್ಲ, ಚೈನ್ಗೆ ಎಲ್ಲ ಬಿಚ್ಚಿದೆ. ಅಯ್ಯೋ, ನೋಡ್ಬೇಕು. ಓ ಗಾಡ್, ಶಿಟ್, ಎಲ್ಲೋದ ಇವನು? ಇವನು ಹೇಗೆ ಬಿಚ್ಕೊಳಕ್ ಸಾಧ್ಯ? ಇವನ್ ಕೈಲೆಲ್ಲ ಬಿಚ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಯಾರೋ ಬಂದಿದ್ದಾರೆ ಇಲ್ಲಿ, ಯಾರೋ ಬಂದಿದ್ದಾರೆ. ಯಾರೋ ಬಂದು ಇವನನ್ನ ತಪ್ಪಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದಾರೆ. ಅಲ್ಲ, ಇಲ್ಲಿ ಯಾರು ಬರಕ್ ಸಾಧ್ಯ? ಅದು ಇಂಥ ಕಾಡಲ್ಲಿ ಇಲ್ಲಿ ಬಂದು ಇವನ್ನ ಕಾಪಾಡೋಷ್ಟು ಧೈರ್ಯ ಯಾರಿಗಿದೆ? ಅದು ನನ್ನನ್ನ ಎದುರಾಕೊಂಡು. ಯಾರಾಗಿರ್ಲಿ, ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನೋಡು ಏನು ಮಾಡ್ತೀನಿ ಅಂತ ಹೇಳಿ. ನಾನ್ ಕೂಡಾಕಿರೋ ರಾಜನ ತಪ್ಪಿಸ್ಕೊಂಡು ಕರ್ಕೊಂಡು ಹೋಗ್ತಾರ? ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ. ಸಿಗ್ಲಿ ಅವ್ರು ನನ್ನ ಕೈಲಿ, ಒಬ್ಬೊಬ್ರನ್ನ ಸುಮ್ಮನೆ ಬಿಡಲ್ಲ. ಯಾರವ್ರು ಇವಾಗ್ಲೇ ಹೋಗಿ ನೋಡ್ಬೇಕು. ನಾನು ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ನಿಂತ್ರೆ ಅವ್ರು ತಪ್ಪಿಸ್ಕೊಂಡ್ ಬಿಡ್ತಾರೆ. ಅವ್ರನ್ನ ತಪ್ಪಿಸ್ಕೊಳ್ಳೋಕೆ ನಾನ್ ಬಿಡ್ಲೇಬಾರ್ದು. ಇಲ್ಲಿಂದ ಹೋಗ್ಲೇಬೇಕು ಫಾಸ್ಟ್. ಹೇಯ್, ಯಾರ್ ನೀವೆಲ್ಲ? ಯಾರ್ ನೀವೆಲ್ಲ? ಇಲ್ಲಿವರೆಗೂ ಬಂದು ನಾನ್ ಕೂಡ ಇಟ್ಟಿರೋ ಅಂತ ಅವನನ್ನ ಬಿಡಿಸ್ಕೊಂಡು ಹೋಗೋಷ್ಟು ಧೈರ್ಯ ನಿಮ್ಗೆ? ಎಲ್ಲ ಹೆಂಗಸರಾಗಿ ಮನೇಲಿ ಮುಸುರೆ ತಿಕ್ಕೋದ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದೀರಾ? ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಏನ್ ಮಾಡ್ತೀನಿ ನೋಡ್ತಾ ಇರಿ.
ಅಯ್ಯೋ ಅಕ್ಕ, ಅವನು ಬರಾಕತ್ತ ಅನ್ಸುತ್ತೆ. ಅಕ್ಕ ಹೋಗೋಣ ಬನ್ನಿ ಅಕ್ಕ. ಅಕ್ಕ ಅಲ್ಲಿ ಬಚ್ಚಿಟ್ಕೊಳ್ಳೋಣ ಬನ್ನಿ, ಇಲ್ಲ ಅಂದ್ರೆ.
ಅಯ್ಯೋ ಹೌದು ಮೀನಾ ಅವರೇ, ಬನ್ನಿ ಹೋಗೋಣ, ಬನ್ನಿ ಹೋಗೋಣ.
ಸಂಜು ಬಾ, ಅಲ್ಲಿ ಹೋಗಿ ಬಚ್ಚಿಟ್ಕೊಳ್ಳೋಣ. ಅವನ ಕೈಗೆ ಮಾತ್ರ ನಾವು ಸಿಗ್ಬಾರ್ದು. ಅವನಿಂದ ಹೇಗಾದ್ರೂ ಇವ್ರನ್ನ ಕಾಪಾಡಲೇಬೇಕು. ನಿನಗೆ ಫೈಟಿಂಗ್ ಬರತ್ತಾ?
ಹ್ಮ್, ನಂಗ ಅದು ಆ ದಾಂಡಿಗನ್ ಜೊತೆ? ಅಯ್ಯಯ್ಯೋ ಬರಲ್ಲ ಅಕ್ಕ, ನಂಗೆ ನಂಗೆ ಬರಲ್ಲ.
ಅಕ್ಕ ಅವನು ಗಂಡ್ಸಾಗಿನೂ ವೇಸ್ಟ್. ಬನ್ನಿ ಅಕ್ಕ ಹೋಗೋಣ, ಬಚ್ಚಿಟ್ಕೊಳ್ಳೋಣ. ನಾವು ಇಲ್ಲೇ ಇದ್ರೆ ಅವನ ಕೈಯಲ್ಲಿ ಸಿಕ್ಕಾಕೋದಂತೂ ಗ್ಯಾರಂಟಿನೇ.
ಅಯ್ಯೋ ನಿಂತ್ಕೊಳ್ಳಿ, ನನ್ನನ್ನೇ ಹಿಂದಾಕಿ ನೀವು ಮುಂದೆ ಬಂದು ಬಡ ಬಡ ಹೋಗ್ತಾ ಇದ್ರಲ್ಲ, ನಂಗೆ ಭಯ ಆಗುತ್ತೆ.
ಹೇಯ್, ಸರಿಯಾಗಿ ಕೇಳಿಸ್ಕೊಳ್ಳಿ, ಅವನನ್ನ ಇಲ್ಲೇ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮನ್ನ ಮಾತ್ರ ಜೀವಂತವಾಗಿ ಬಿಡಲ್ಲ. ನಾನ್ ಬಚ್ಚಿಟ್ಟಿರುವಂತ ಅವನ್ನ ನೀವು ಕರ್ಕೊಂಡು ಹೋಗೋದ್ ಬಂದಿದ್ದೀರಾ? ಅದು ನನ್ ಕೈಯಿಂದ ತಪ್ಪಿಸ್ಕೊಂಡು ಹೋಗುವಷ್ಟು ಸಾಧ್ಯ ಅಂತ ಅನ್ಕೊಂಡಿದೀರಾ? ಅದು ಸಾಧ್ಯನೇ ಇಲ್ಲ. ಅದು ಸಾಧ್ಯ ಆದ್ರೆ ನಿಮ್ ಹೆಣವಾಗಿ ನೀವು ಹೋಗ್ಬೇಕು ಹೊರತು ಅವನನ್ನ ಮಾತ್ರ ಇಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ ನಾನು ಬಿಡಲ್ಲ, ಬಿಡಲ್ಲ, ಬಿಡಲ್ಲ.
ಏಯ್ ಏನೋ ಮಾಡ್ತೀಯಾ, ಏನ್ ಮಾಡ್ತೀಯಾ ಅಂತ ನಾನು ಅವಾಗ್ಲಿಂದ ನೋಡ್ತಾ ಇದೀನಿ, ಫೋರ್ಸ್ ಕೊಟ್ಟೇ ಕೊಡ್ತಾ ಇದೀಯಾ. ಆ ಏನ್ ನಿನ್ ಮೈ ಒಂದು ಈ ನಮನಿ ಬೆಳೆಸಿದೀಯ ಅಂತ ನಿನಗೇನು ಇದಾ ಕೊಬ್ಬ? ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದ್ರೆ ನೋಡು.
ಅಯ್ಯೋ ಅಕ್ಕ, ಇವನೇನಕ್ಕ ಫೈಟಿಂಗ್ ಬರಲ್ಲ ಅಂತ ಹೇಳಿ ಅವನನ್ನ ಎದುರು ಹಾಕೋತಾ ಇದ್ದಾನೆ. ಬನ್ನಿ ಅಕ್ಕ, ನಾವು ಓಡೋಣ.
ಅಯ್ಯೋ ಇವ್ರೇನು ನನ್ ಬಿಟ್ಟು ಹೊಂಟ್ರಲ್ಲ, ನಾನು ನೋಡಿದ್ರೆ ಇವಂಗೆ ಅವಾಜ್ ಹಾಕತ್ತೀನ, ಇವನೇನಾದ್ರೂ ನಾನು ಹೊಡೆದು ಬಿಟ್ರೆ ಅಯ್ಯಮ್ಮ ಓಡು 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 ಓಡು.
ಏ ನಿಲ್ಲು ಪಿಳ್ಳಿ ಅಂತಾನೆ, ನೋಡೋದಕ್ಕೆ ಸಣ್ಣಗ ಇರುವೆ ಹಂಗಿದೀಯಾ, ನನಗೆ ವಾಪಸ್ ಮಾತಾಡ್ತೀಯಾ? ನಿಂತ್ಕೋ, ನೀನೇನಾದ್ರೂ ನನ್ನ ಕೈಗೆ ಸಿಕ್ಕರೆ ನಿನ್ನ ಈ ಹಿರಿದು ಹಿಂಡಿ ಚ- ಚಟ್ನಿ ಮಾಡ್ಬಿಡ್ತೀನಿ ನಿನ್ನ. ಏಯ್ ನಿಲ್ರಿ, ನಿಲ್ರಿ, ಜೀವಂತವಾಗಿರ್ಬೇಕು ಅಂದ್ರೆ ನಿಲ್ಕೊ ನಿಂತ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮನ್ನ ಮಾತ್ರ ನಾನು ಸುಮ್ನೆ ಬಿಡಲ್ಲ.
ಏನ್ ಮಾಡ್ತೀಯಾ, ಏನ್ ಮಾಡ್ತೀಯಾ? ನಾನು ಕರಾಟೆ ಕಿಂಗ್ ಗೊತ್ತಾ ನಿಂಗೆ? ನೀ ನಮ್ಮನ್ನ ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಅವ್ರ ಜೊತೆ ನಾನು ಬಂದಿರೋದು. ಯಾವ ರೀತಿ ಕರಾಟೆಲಿ ನಾನು ಇದು ಗೊತ್ತಾ, ಗೋಲ್ಡ್ ಮೆಡಲ್ ಬಂದಿದೆ ನನಗೆ ಕರಾಟೆಯಲ್ಲಿ. ಒಂದ್ಸರಿ ನನ್ನ ತಂಟೆಗೆ ಬಂದರೆ ನೀನು ಜೀವಂತವಾಗಿರಲ್ಲ. ಅಲ್ಲಿ ಇಲ್ಲೇ ನಿನ್ನ ಎಲುಬುಗಳನ್ನ ನಾನು ಕೈಯಲ್ಲೇ ಕಟ್ ಮಾಡಬಲ್ಲೆ, ನೆನಪಿಟ್ಕೋ. ಹುಷಾರಾಗಿ ತನ್ನಗೆ ಹೋಗಿ ಮನೆ ಸೇರ್ಕೋ. ಇಲ್ಲ ನನ್ನ ಜೊತೆ ನೀನೇನಾದರೂ ಬಂದರೆ ನಿನ್ನನ್ನು ಎಲ್ಲಿ ಬೇಕೋ ಅಲ್ಲಿ ನರಗಳನ್ನ ಡ್ಯಾಮೇಜ್ ಮಾಡಿಬಿಡ್ತೀನಿ ನೋಡು.
ಏನೋ ಮಗನೇ, ನೋಡೋದಕ್ಕೆ ಸೆಳಕೆ ಹಂಗಿದೀಯಾ ಅಂತ ಅಂತ ನಾನು ಸುಮ್ನಾದ್ರೆ ನನಗೆ ಆವಾಜ್ ಮಾಡ್ತೀಯಾ? ನನ್ನ ಎಲುಬುಗಳನ್ನೇ ಮುರಿತೀಯಾ? ಬಾರು ಮಾಡ್ತೀನಿ ನಿನಗೆ. ಯಾ
ಏಯ್
ಅಯ್ಯೋ ಸಂಜು, ಎದ್ದೇಳು ಎದ್ದೇಳು ಬೇಗ. ಬೇಡ ಸಂಜು, ಇವನ್ ಜೊತೆ ಫೈಟಿಂಗ್ ಎಲ್ಲ ಬೇಡ, ಬಾ ನಾವು ಹೋಗ್ಬಿಡೋಣ ಅಂತ ಅವಾಗಲೇ ಬರಲ್ಲ ಅಂದೆ, ಇವಾಗ ನೋಡಿದ್ರೆ ಫೈಟಿಂಗ್ ಮಾಡಕ್ ನಿಂತಿದ್ಯಲ್ಲ. ಬೇಡ ಬಾ ಸಂಜು, ಹೋಗೋಣ.
ನನ್ನನ್ನೇ ಹೊಡ್ತೀಯೇನೋ, ನನ್ನೇ ದಬ್ತೀಯಾ? ನಿನ್ನ ಮಾತ್ರ ನಾನು ಸುಮ್ನೆ ಬಿಡಲ್ಲ ಕಣೋ, ಸುಮ್ನೆ ಬಿಡಲ್ಲ.
ಮೀನಕ, ನೀವು ಇಲ್ಲಿಂದ ಹೋಗಿ, ನೋಡ್ತೀನಿ ನಾನೊಂದೊಂದ ಕೈ ನನ್ನನ್ನೇ ಒದಿತಾನ ಇವನನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಮೀನಕ. ನೀವು ಸಾಯಿ ಸರೀರಿ ಮೀನಕ. ಬಿದ್ದಿರೋ ನಿನಗೆ ಇನ್ನೂ ಎದ್ದೇಳಕ್ ಬರ್ತಿಲ್ಲ, ಅಂಥದ್ರಲ್ಲಿ ನನ್ನನ್ನೇ ಎದುರಾಕೋತೀಯೇನೋ? ಹಾ ಮಗನೇ, ಕೈ ಕೊಡೋ ಕೊಡು, ನಿನ್ನನ್ನು ಒಂದು ಕೈ ನೋಡ್ಕೊಂಡೇ ಬಿಡ್ತೀನಿ ನಾನು. ಏನೋ ಮಗನೇ, ನನ್ನನ್ನೇ ಕೂಡ ಹಾಕಿ ಚಿತ್ರ ಹಿಂಸೆ ಕೊಡ್ತೀಯಾ? ಹಾ, ನಮ್ಮನ್ನ ಹೇಳ್ದ ಅಂತ ಹೇಳಿ ನನ್ನನ್ನು ಕೂಡ ಹಾಕಿ ಇಷ್ಟೊಂದು ಕಷ್ಟ ಕೊಟ್ಟಿದೀಯಾ ನನಗೆ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೋ. ಯಾ
ರಾಜು ಅವರೇ, ನಾವಿಬ್ರು ಸೇರಿ ಇವನ್ನ ಹೊಡೆದ್ರೆ ಇವನಲ್ಲಿ ಅಪ್ಪಚ್ಚಿ ಆಗ್ಬೇಕು, ಆ ರೀತಿಯನ್ನ ಮಾಡ್ಬೇಕು ನಾವು.
ನಿಮಗೆ ನಾನು ಎಷ್ಟು ಸಲ ಹೇಳುದು, ಬನ್ನಿ ಇಲ್ಲಿಂದ ಹೋಗೋಣ. ಅಲ್ಲ, ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ರಾಜು ಅವರೇ, ಸಂಜು ನಡಿ ಹೋಗೋಣ. ನಾವು ಇಲ್ಲಿಂದ ಮೊದಲು ಊರು ತಲುಪಬೇಕು. ಅಲ್ಲಿ ನಮಗೋಸ್ಕರ ನಮ್ಮ ಮನೆಯವರೆಲ್ಲ ಕಾಯ್ತಾ ಇದ್ದಾರೆ. ಇವನ್ ಜೊತೆ ನಾವಲ್ಲಿ ಫೈಟ್ ಮಾಡ್ತಾ ಕೂತ್ರೆ ಟೈಮ್ ವೇಸ್ಟ್ ಆಗುತ್ತೆ. ಬನ್ನಿ ಹೋಗೋಣ. ಅಲ್ಲಿ ಬಸ್ ಬರೋ ಥರ ಕಾಣ್ತಾ ಇದೆ, ಅದನ್ನ ನಾವು ಬೇಗ ಏರ್ಬೇಕು. ನಡೀರಿ.
ಇಲ್ಲ ಮೀನಾ ಅವ್ರೇ, ಇವನ್ನ ಸುಮ್ಮನೆ ಬಿಟ್ರೆ ಸರಿ ಹೋಗಲ್ಲ. ನಮ್ಮನ್ನೇ ಕಿಡ್ನಾಪ್ ಮಾಡ್ತಾ ಇದ್ದಾನೆ. ಎಷ್ಟಿರ್ಬೇಕು ಇವನಿಗೆ. ಇವನ್ನ ನಾನು ಸುಮ್ಮನೆ ಬಿಡಲ್ಲ ಮೀನಾ ಅವ್ರೇ. ಹೌದು ಮೀನಕ್ಕ, ಇವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಅಲ್ಲ ಸಿ, ಯಾರೋ ಹೇಳಿದ್ರು ಅಂತ ಹೇಳಿ ದುಡ್ಡಿನ ಆಸೆಗೋಸ್ಕರ ಯಾರನ್ನೆಲ್ಲ ಬೇಕಿದ್ರು ಕಿಡ್ನಾಪ್ ಮಾಡುವಷ್ಟು ಧೈರ್ಯ ಇದೆ ಅವನಿಗೆ. ಇವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಗೊತ್ತಾಗುತ್ತೆ ಅವನಿಗೆ. ಒಳಗೆ ಹಾಕಿ ಕಂಬಿ ಎನಿಸ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಅವನಿಗೆ. ಇವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಮೀನಕ್ಕ.
ಅಯ್ಯೋ ಸಂಜು, ಇವಾಗ ಇದೆಲ್ಲ ಮಾಡೋ ಟೈಮ್ ಇಲ್ಲ. ಬನ್ನಿ ನಾವು ಹೋಗೋಣ. ಇಲ್ಲಿಂದ ಹೋದ್ರೆ ಸಾಕಾಗಿದೆ, ಬನ್ನಿ.
ಏನ್ರೋ, ನೀವಿಬ್ರು ಸೇರಿ ನನ್ನನ್ನೇ ಹೊಡಿತೀರಾ? ನೋಡಿ ಇವಾಗ.
ಅಮ್ಮ.